ಹಾ.
ನಾನು ಅರಸ, ನನ್ನ ತಂಗಿ ತಂಗಿ ಹೊಟ್ಟೆಲೆ ಗಂಡು ಹುಟ್ಟಿದ್ರ ನನ್ನ ಹೆಣ್ಣಿಗೆ ಮೂಲ ಆದಿತ್ತು, ಹೆಣ್ಣು ಹುಟ್ಟಿದ್ರ ಗಂಡಿಗೆ ಮೂಲ ಆದಿತ್ತು.
ಹೌದು. ಹೌದು. ಹಾ. ಗಂಡಿಗೆ ಮೂಲ ಆಗಿತ್ತು,
ನನ್ನ ತಂಗಿ ಅಂಶ ಬೆಳಿಗುಡಬಾರ್ದು ತಿಳಿದುಕೊಂಡು ಖಾಸ ಅಣ್ಣ
ಹಾ.
ಜ್ಯೋತಿಷಗಾರನ ವೇಷ ಧಾರಣ ಮಾಡ್ಕೊಂಡು ಬಂದು ಮನೆ ಮುಂದೆ ನಿಂತು ಜ್ಯೋತಿಷ ಹೇಳಿದಾಗ ಪಾಪ ತಾಯಿ ಹೋಗಿ ಕೇಳಿದಾಗ, ನಮ್ಮ ಡೊಳ್ಳಿನ ಹಾಡಿಕೆಯಾಗ ಒಂದು ರಿವಾಜ್ ಬಂದದ ಈಗ.
ಹೌದ್. ಏನ್ ಬಂದದ್ರಿಪ್ಪ?
ಒಂದು ಪದ ಹಾಡದ್ರಂದ್ರ ಹತ್ತು ನುಡಿ ಜಾನಪದ ಹಾಡ್ತಾರ್ರಿ.
ಹೌದ್. ಹಾ.
ತಾವೆಲ್ಲ ಮಠ ಮನೆಯವ್ರು ಇದ್ದೀರಿ ಇಲ್ಲಿ ಎಲ್ಲ.
ಹೌದೌದು.
ಒಂದು ನುಡಿ ಪದ ಹಾಡ್ತಾರ್ರಿ, ಹತ್ತು ನುಡಿ ಜಾನಪದ ಹಾಡ್ತಾರೆ.
ಹಾ.
ಇನ್ನೊಂದು ಮಾತ ತಾವೆಲ್ಲ ಲಕ್ಷ್ಯ ಕೊಡಬೇಕು.
ಏನ್ರಿ? ಹಾ.
ಸೂರಮದೇವಿ ಪದ ಹಾಡ್ತಾರ, ಆಕಿ ಮಗನಿಗೆ ವನವಾಸ ಕಳ್ಸೋದ್ ಇತಿಹಾಸ ಹಾಡ್ತಾರ.
ಹೌದು. ಹೌದು.
ತಾವಿದ್ರ ಆ ರೋಡಿನ ಮ್ಯಾಗ ಹೋಗಿ ಕುಣಿತಾರ್ರಿ.
ಹೌದು.
ಪಾಪ ಆಕಿಗೆ ಮಗ ವನವಾಸಕ್ಕೆ ಆರ್ಯಾಣಕ್ಕೆ ಕುಡ್ಲಕತ್ತಾಳ, ಆ ಸ್ಟೋರಿ ಪದ ಹಾಡ್ತಾರ.
ಹೌದು. ಹಾ.
ಮತ್ತ ತಾವೇನದ ಕತ್ತಿ ಕುಣದಂಗ ತಿರುಗಾಡಿ ಕುಣಿತಾರ್ರಿ.
ಹೌದು.
ಮಾಡಿ ಅಳತಾಳ ಕಣ್ಣೀರ ತಾ ಸುರಿಸಿ ಸೂರಮ ದೇವಿ ದುಃಖಸಿ ತಾಯಿ ಇದ್ದರು ಕಂದ ನೀನು ಆದೆಲ್ಲ ಪರದೇಶಿ, ಅವ್ವ ಇದ್ದರು ಬೀರು ನೀನು ಆದೆಲ್ಲ ಪರದೇಶಿ, ಲೆಕ್ಕವಿಲ್ಲದೆ
ಲೆಕ್ಕವಿಲ್ಲದೆ ದುಃಖ ಮಾಡಿ ಅಳತಾಳ ಕಣ್ಣೀರ ತಾಸುರುಸಿ ಸುರಮ್ಮ ದೇವಿ ದುಃಖಸಿ ತಾಯಿ ಇದ್ದರು ಕಂದನೇನ ಅದೆಲ್ಲ ಪರದೇಶೆ, ಅವ್ವ ಇದ್ದರ ಬೇರು ನೇನ ಅದೆಲ್ಲ ಪರದೇಶೆ.
ಲೆಕ್ಕವಿಲ್ಲದೆ ದುಃಖ ಮಾಡಿ ಅಳತಾಳ ಕಣ್ಣೀರ ತಾ ಸುರಿಸಿ ಸೂರಮ ದೇವಿ ದುಃಖಸಿ ಏ ತಾಯಿ ಇದ್ದರು ಕಂದ ನೀನು ಆದೆಲ್ಲೋ ಪರದೇಶಿ, ಅವ್ವ ಇದ್ದರು ಬೀರು ನೀನು ಆದೆಲ್ಲೋ ಪರದೇಶಿ.
ಲೆಕ್ಕವಿಲ್ಲದೆ ದುಃಖ ಮಾಡಿ ಅಳತಾಳ ಕಣ್ಣೀರ ತಾಸುರುಸಿ ಸುರಮ ದೇವ ದುಃಖಾಸಿ. ತಾಯಿ ಇದ್ದರು ಕಂದನೇನ ಅದೆಲ್ಲ ಪರದೇಶೆ, ಅವ್ವ ಇದ್ದರ ಬೇರು ನೇನ ಅದೆಲ್ಲ ಪರದೇಶೆ.
ಫಲ ಕೊಟ್ಟ ಪರಶಿವ ನನಗ ಬಂಜಿ ಎಂಬುದು ಭಗವಂತ ಬಿಡಸಿ. ಏ ಬಾಳ ದಿವಸ ಮರುಗಿ ಮರುಗಿ ಮಗನ ಹಡದಿನಿ ಬೇಡಿಯ ಬಗಸಿ. ಏ ಬಾಳ ದಿವಸ ಮರುಗಿ ಮರುಗಿ ಮಗನ ಹಡದಿನಿ ಬೇಡಿಯ ಬಗಸಿ. ಏ ಶಿವನ ವರವಿನ ಕಂದ ಸುಂದರ, ಶಿವನ ವರವಿನ
ವರವಿನ ಕಂದ ಸುಂದರ
ಬಂದು ಭೂಮಿಗೆ ಉದಯಿಸಿ ಶುದ್ಧ ತರ ಅಮಾವಾಸಿ.
ಉದಯಿಸಿ ಅಮಾವಾಸ್ಯೆ.
ಏ ಬಂಗಾರ ಜೌಳ ಅಂಗಲದಾಗ ಪದುಮ ರೂಪದಲ್ಲಿ ಮಿಗಿಲನಸಿ. ಬಂಗಾರ ಜೌಳ ಅಂಗಲದಾಗ ಪದುಮ ರೂಪದಲ್ಲಿ ಮಿಗಿಲನಸಿ.
ಲೆಕ್ಕವಿಲ್ಲದೆ ದುಃಖ ಮಾಡಿ ಹಳತಾಳ ಕಣ್ಣೀರ ತಾಸುರಸಿ ಸುರಮ ದೇವ ದುಃಖಾಸಿ. ತಾಯಿ ಇದ್ದರು ಕಂದಾನೇನ ಅದೆಲ್ಲ ಪರದೇಶೆ, ಅವ್ವ ಇದ್ದರ ಬೇರು ನೇನ ಅದೆಲ್ಲ ಪರದೇಶೆ.
ಮಾವನಾರಾಯಣ ಮಾಡುದಕ್ಕ ಮೋಸ, ಉಕ್ಕಿನ ಉಗುರು ಕೊಟ್ಟು ಮಾಡಸಿ. ಏ ಅವತಾರ ಪುರುಷ ಬಂದಾನ ಜನಸಿ, ಸೂಲಗಿ ತೆರಿಗೆ ಒತ್ತು ಜಾಡಸಿ. ಏ ಅವತಾರ ಪುರುಷ ಬಂದಾನ ಜನಸಿ, ಸೂಲಗಿ ತೆರಿಗೆ ಒತ್ತು ಜಾಡಸಿ. ಏ ನಾರಾಯಣ ಗೌಡಂದು ನಡಿಲಿಲ್ಲೋ ಆಟ, ನಾರಾಯಣ ಗೌಡಂದು
ನಡಿಲಿಲ್ಲ ಆಟ.
ಸುದ್ದಿ ಕೇಳಿ ಗಾಬರಿಸಿ ಕೆಲಸ ಆಗ್ಲಿಲ್ರಿ ಕೈವಾಸಿ. ಏ ಯೋಚನೆ ಮಾಡಿ ವಿಷ ಹಾಕಿ ಬದಲ ಹೇಳುತ್ತ ಹೊಂಟು ಜ್ಯೋತಿಷಿ. ಯೋಚನೆ ಮಾಡಿ ವಿಷ ಹಾಕಿ ಬದಲ ಹೇಳುತ್ತ ಹೊಂಟು ಜ್ಯೋತಿಷಿ.
ಲೆಕ್ಕವಿಲ್ಲದೆ ದುಃಖ ಮಾಡಿ ಅಳತಾಳ ಕಣ್ಣೀರ ತಾಸುರಿಸಿ ಸುರಮದೇವಿ ದುಃಖ ತಾಯಿ ಇದ್ದರು ಕಂದಾನೇನ ದೆಲ್ಲ ಪರದೇಶೆ, ಅವ್ವ ಇದ್ದರ ಬೇರು ನೇನ ದೆಲ್ಲ ಪರದೇಶೆ.
ಮಾವನರಣ ಮಾಡುದಕ್ಕ ಮೋಸ, ಉಕ್ಕಿನ ಉಗುರು ಕೊಟ್ಟು ಮಾಡಸಿ. ಅವತಾರ ಪುರುಷ ಬಂದಾನು ಜನಸಿ, ಸೂಲಗಿ ತೆರಿಗೆ ಒತ್ತು ಜಾಡಸಿ. ಏ ಅವತಾರ ಪುರುಷ ಬಂದಾನು ಜನಸಿ, ಸೂಲಗಿ ತೆರಿಗೆ ಒತ್ತು ಜಾಡಸಿ. ಏ ನಾರಾಯಣ ಗೌಡಂದು ನಡಿಲಿಲ್ಲೋ ಆಟ, ನಾರಾಯಣ ಗೌಡಂದು
ನಡಿಲಿಲ್ಲ ಆಟ.
ಸುದ್ದಿ ಕೇಳಿ ಗಾಬರಿಸಿ ಕೆಲಸ ಆಗ್ಲಿಲ್ರಿ ಕೈವಾಸಿ. ಆಯೋಚನೆ ಮಾಡಿ ವಿಷ ಹಾಕಿ ಬದಲ ಹೇಳುತ್ತ ಹೊಂಟು ಜ್ಯೋತಿಷಿ. ಯೋಚನೆ ಮಾಡಿ ವಿಷ ಹಾಕಿ ಬದಲ ಹೇಳುತ್ತ ಹೊಂಟು ಜ್ಯೋತಿಷಿ.
ಲೆಕ್ಕವಿಲ್ಲದೆ ದುಃಖ ಮಾಡಿ ಅಳ್ತಾಳ ಕಣ್ಣೀರ ತಾಸುರಸೆ ಸುರಮದೇವಿ ದುಃಖ.
ತಾಯಿ ಇದ್ದರು ಕಂದನೇನ ದೆಲ್ಲ ಪರದೇಶೆ, ಅವ್ವ ಇದ್ದರ ಬೇರು ನೇನ ದೆಲ್ಲ ಪರದೇಶೆ.
ಜ್ಯೋತಿಷಗಾರಗ ನೋಡಿ ಸೂರವ ಮಗ ಹುಟ್ಟಿದು ಕೇಳಳ ಕರೆಸಿ. ಏ ಸುಳ್ಳೆ ಭವಿಷ್ಯ ಹೇಳಿ ನಾರಾಯಣ ಮಗನಿಂದ ಸರ್ವನಾಶಿ. ಏ ಸುಳ್ಳೆ ಭವಿಷ್ಯ ಹೇಳಿ ನಾರಾಯಣ ಮಗನಿಂದ ಸರ್ವನಾಶಿ. ಏ ಖುಷಿನ ನೋಡಿ ಸೋದರ ಮಾವ, ಖುಷಿನ ನೋಡಿ
ಸೋದರ ಮಾವ
ಸಾವನ ಪುದು ಪುರುಮಾಸಿ, ಕೆಟ್ಟ ಗಳಿಗ್ಯಾಗ ಶಿಶು ಜನಸಿ. ಏ ಅವಸರ ಮಾಡಿ ಆರಣಕ ಕಳಸು, ಪೀಡ ಹೋಗುದು ದೂರ ಹೈಶಿ. ಅವಸರ ಮಾಡಿ ಆರಣಕ ಕಳಸು, ಪೀಡ ಹೋಗುದು ದೂರ ಹೈಶಿ.
ಲೆಕ್ಕವಿಲ್ಲದೆ ದುಃಖ ಮಾಡಿ ಅಳತಾಳ ಕಣ್ಣೀರ ತಾಸುರಸಿ ಸುರಮ ದೇವಿ ದುಃಖ. ತಾಯಿ ಇದ್ದರು ಕಂದನೇನ ದೆಲ್ಲ ಪರದೇಶೆ, ಅವ್ವ ಇದ್ದರ ಬೇರು ನೇನ ದೆಲ್ಲ ಪರದೇಶೆ.
ಮಗನ ಭವಿಷ್ಯ ಕೇಳಿ ಸೂರವ ಹೊರಳ್ಯಾಡಿ ಎಳತಳ ದುಃಖಸಿ. ಏ ಹುಟ್ಟಿದ ಶೀರಿ ತೊಯ್ದು ಹೋಗ್ಯದೋ ದುಃಖದ ಕಣ್ಣೀರು ಹೊರವರಿಸಿ. ಏ ಮುತ್ತಿನ ಶೀರಿ ತೊಯ್ದು ಹೋಗ್ಯದೋ ದುಃಖದ ಕಣ್ಣೀರು ವರುವರಿಸಿ. ಏ ಹಡದ ಒಡಲಿಗಿ ಬಡದಂಗ ಸಿಡಲ, ಹಡದ ಒಡಲಿಗಿ ಬಡದಂಗ ಕೋಲ ಮಿಂಚ ಗದ್ದರಿಸಿ ಹಚ್ಚಿದಂಗೊ ಬರಿ ಕಾಸಿ.
ಸಿಡಲ,
ಏ ಮಗನ ವನ್ವೇಷ ಮಹಾದೇವನೇ ಬಲ್ಲ, ಅವನೇ ಕಾಯವ ಕರುಣಿಸಿ. ಮಗನ ವನ್ವೇಷ ಮಹಾದೇವನೇ ಬಲ್ಲ, ಅವನೇ ಕಾಯವ ಕರುಣಿಸಿ.
ಲೆಕ್ಕವಿಲ್ಲದೆ ದುಃಖ ಮಾಡಿ ಅಳತಳ ಕಣ್ಣೀರ ತಾಸುರಸಿ ಸುರಮ ದೇವಿ ದುಃಖ ತಾಯಿ ಇದ್ದರು ಕಂದ ನೇನ ದೆಲ್ಲ ಪರದೇಶೆ, ಅವ್ವ ಇದ್ದರ ಬೇರು ನೇನ ದೆಲ್ಲ ಪರದೇಶೆ.
ಮಗನ ಭವಿಷ್ಯ ಕೇಳಿ ಸೂರವ ಹೊರಳ್ಯಾಡಿ ಎಳತಳ ದುಃಖಸಿ. ಏ ಹುಟ್ಟಿದ ಸೀರೆ ತೊಯ್ದು ಹೋಗ್ಯದೋ ದುಃಖದ ಕಣ್ಣೀರು ವರುವರಿಸಿ. ಇಲ್ಲಿ ಒಂದು ಶಬ್ದ ಕವಿಗಳು ಬಳಕೆ ಮಾಡ್ತಾರೆ ಬಂಧುಗಳೇ.
ಏನ್ ಬಳಕೆ ಮಾಡಿದ್ರಿಪ್ಪ?
ತಾವೆಲ್ಲ ಹಾಲಮತದ ಜನಾಂಗಿದ್ದೀರಿ, ತಾವೆಲ್ಲ ಬಹಳ ಹತ್ತಿರದಿಂದ ನೋಡಿದವರಿದ್ದೀರಿ.
ಹೌದಾ?
ಸೂರಮ್ಮ ದೇವಿಗೆ ಎಷ್ಟು ವರ್ಷ ಮಕ್ಕಳಾಗ್ಲಿಲ್ರಿ?
ಹಾ,
ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ಮಕ್ಕಳಾಗ್ಲಿಲ್ಲ
ಹೌದು.
ಅಲ್ರಿ.
ಹಾ,
ಬ್ಯಾಸ್ಗ್ಯಾಗ ಲಗ್ನ ಆಗಿ ಮಳೆಗಾಲದಾಗೆ ಹಡ್ದಿರ್ತಾರ, ಎಷ್ಟೋ ಖುಷಿ ಪಡ್ತಾರಿಲ್ರಿ.
ಹೌದೌದು. ಹಾ
ಆದ್ರೆ ಸೂರಮ್ಮ ದೇವಿಗೆ ಎಷ್ಟು ದುಃಖ ಆಗ್ ಆಗ್ಲಿಕ್ಕಿಲ್ಲ.
ಹಾ ಹಾ
ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ಬಂಜಿ ಅನ್ಸ್ಕೊಂಡು ಸೂರಮ್ಮದೇವಿ ಹೆಂಗ್ ತಿರುಗಾಡಿರ್ಬೇಕ್ರಿ?
ಹೌದು ಹೌದಲ್ರಿಪ್ಪ.
ಯಾಕಂದ್ರ ಮಕ್ಕಳಾದ ಹೆಣ್ಮಕ್ಳಿಗೆ ನೋವು ಗೊತ್ತಿಲ್ರಿ.
ಹಾ ಹಾ
ಮಕ್ಕಳಾಗ ಯಾರಿಗೆ ಮಕ್ಕಳಾಗಿಲ್ಲಲ್ಲ, ಆ ಆ ಶಬ್ದ ಯಾರು ಕೇಳ್ಯಾರಲ್ಲ, ಬಂಜಿ ಅನ್ನುವಂಥ ಶಬ್ದ ಯಾರು ಕೇಳ್ಯಾರಲ್ಲ ಅವ್ರಿಗೆ ಗುರುತದ್ರಿ ಇದು ಮಾತು.
ಅವ್ರಿಗೆ ಹೌದು ಹೌದು ಹೌದ್ರಿಪ್ಪ.
ಯಾಕಂದ್ರ ತಾ ಇರುವಂತ ಪಟ್ಟಣದೊಳಗೆ ಸೂರಮ್ಮದೇವಿ ಒಂದ್ ದಿವಸ ಏನ್ ಮಾಡಿದಳು,
ಹಾ ಏನು ಮಾಡಿದಲ್ರಿಪ್ಪ?
ಓಣ್ಯಾಗೊಬ್ಬಾಕಿ ಹೆಣ್ಮಗಳ ಮಗ ಖುಷಿಗೆ ತೊಟ್ಲಾಗ ಹಾಕದಿತ್ತು.
ಹೌದು.
ಆ ತೊಟ್ಟಲ ಕಾರ್ಯಕ್ರಮಕ್ಕೆ ಸೂರಮ್ಮದೇವಿಗೂ ಹೇಳಿದ್ರು.
ಹಾ
ಸೂರಮ್ಮದೇವಿ ತೊಟ್ಟಲ ಕಾರ್ಯಕ್ರಮಕ್ಕೆ ಹೋಗ್ತಾಳ, ತಾವೆಲ್ಲ ಲಕ್ಷ್ಯ ಕೊಡ್ರಿ, ಬಹಳ ಒಳ್ಳೆ ಮಾತದ.
ಹೌದ್ರಿಪ್ಪ.
ಸೂರಮ್ಮದೇವಿ ತೊಟ್ಟಲ ಕಾರ್ಯಕ್ರಮಕ್ಕೆ ಹೋದಳು. ಎಲ್ಲ ಓಣ್ಯಾನ ಬಾಲ್ಯರೆಲ್ಲ ಬಂದು ಜೋಗಳ ಪದ ಹಾಡ್ಲಕತ್ತಿದ್ರು.
ಹೌದು
ಸೂರಮ್ಮದೇವಿಗೆ ಮಕ್ಕಳು ಇರ್ಲಿಲ್ಲ. ಆ ಖುಷಿಗೆ ನೋಡಿದ ಕೂಡಲೇ ಬಹಳ ಪೂಪ್ರ ಅನ್ನಿಸ್ಬಿಡ್ತು.
ಹೌದು ಹೌದಲ್ರಿಪ್ಪ.
ಆ ಖುಷಿಗೆ ನೋಡಿದ ಕೂಡಲೇ ನನ್ನ ಜನ್ಮದೊಳಗ ನಾ ನನ್ನ ಜೀವನದೊಳಗೆ ಎಂದರೆ ಯಾರ್ದಾರ ಮಕ್ಕಳಿಗೆ ನೋಡಿನಿಲ್ಲ ಅನ್ನುವಂಥದ್ದು ಖುಷಿ ಆಯ್ತು.
ಹಾ ಹೌದು ಹೌದು.
ತೊಟ್ಲಾಗ ಮಕ್ಕೊಂಡು ಖುಷಿಗೆ ತಾಯಿ ಸೂರಮ್ಮದೇವಿ ಓಡಿ ಹೋಗಿ ಇನ್ನೇನು ಕೂಸಿಗೆ ಎತ್ತಿ ಅದಕ್ಕೆ ಮುದ್ದು ಕೊಡ್ಬೇಕಂತೇಳಿ ತೊಟ್ಲಾಗ ಕೈ ಹಾಕ್ತಿದಳು.
ಹಾ ಹೌದು.
ಕೂಸಿನ ತಾಯಿ ಮನೆಯೊಳಗೆ ಎಲ್ಲಿ ಕೂತಿದ್ದಳು ಏನೋ, ಸುರವಾ ತೋದರ್ತಾಳ.
ಹಾ ಹೌದು.
ಸುರವಾ ಆ ಕೂಸಿಗೆ ಎಲ್ಲಾರು ಎತ್ತಿ ಆಡಿಸ್ಯಾರ, ಎಲ್ಲಾರು ಎತ್ತಿ ಆಡಿಸ್ದಂಗ ನೀ ಆಡಿಸ್ಬೇಡ, ನೀ ಆಡಿಸ್ಬೇಡ.
ಹೌದು. ಹಾ ಹಾ. ಹೌದಿಪ್ಪ.
ಯಾಕ ನೀ ಬಂಜಿದ್ದಿ, ನೀ ಬಂಜಿದ್ದಿ, ಬಂಜಿ ಕೈದಿಂದ ನನ್ನ ಮಗನಿಗೆ ಮುಟ್ಟಿದ್ರ ನನ್ನ ಮಗನಿಗೆ ದರಿದ್ರತನ ಬೆನ್ನತ್ತದ, ನನ್ನ ಮಗನಿಗೆ ಮುಟ್ಟಬೇಡ ಅಂತ ಹೇಳ್ತಾಳ.
ಹೌದು ಹೌದ್ರಿಪ್ಪ.
ಎಷ್ಟು ದುಃಖ ಆಗ್ಲಕ್ಕಿಲ್ರಿ ಆ ತಾಯಿಗೆ.
ಹಾ ಹಾ.
ಸೂರಮದೇವಿ ಅಂದ್ರೆ ಯಾರ್ರಿ?
ಹಾ.
ಈ ನಮ್ಮ ಹಾಲು ಮತದ ಸಮಾಜದ ತಾಯಿ.
ಹೌದೌದು.
ಎಷ್ಟು ದುಃಖ ಪಟ್ಟಿರ್ಬೇಕು ಬೇಡ.
ಹೌದು ಹೌದ್ರಿಪ್ಪ.
ಯಾವಾಗ ಕೈಯಾನು ಕೂಸಿಗೆ ಕಸ್ಕೊಂಡ್ರು ತಾಯಿಗೆ ಎಷ್ಟು ದುಃಖ ಆತು.
ಹೌದು. ಹಾ.
ಮನೆಗೆ ಓಡಿ ಓಡಿ ಬಂದು ಮನ್ಯಾಗ ಮೂಲ್ಯಾಗ ಕೂತು ಒಂದು ಸೋನು ಗಳಗಳ ಗಳಗಳ ಅಳತಾಳ.
ಹೌದು ಹೌದಿಪ್ಪ.
ಗಂಡು ಬರಮದೇವರು ಕೇಳ್ತಾನ, ಸುರವ್ವ, ಸುರಮದೇವಿ, ಯಾಕೆ ಇವತ್ತು ನಿನ್ನ ಕಣ್ಣಲ್ಲಿ ನೀರು, ನೀ ಯಾವತ್ತು ನಕ್ಕು ನಗು ನಗುತ್ತಾ ನಗಸ್ಕೋತಿರಾಕಿ ಏನಾಗ್ಯದಂದಾಗ, ಸ್ವಾಮಿ ಮಗ್ಗಲ ನೆರಮನೆಯವ್ರ ಮನೆಗೆ ನಾನು ತೊಟ್ಟಲ ಕಾರ್ಯಕ್ರಮಕ್ಕೆ ಹೋಗಿದ್ದ, ಮುದ್ದಾದ ಕೂಸಿಗೆ ಎತ್ತೆ ಮುದ್ದು ಕೊಡ್ಬೇಕಂತೇಳಿ ಕೈಯಾಗ ತಗೊಂಡ್ರು, ನನ್ನ ಕೈಯಾನ ಕೂಸು ಕಸ್ಕೊಂಡ್ರು ಸ್ವಾಮಿ, ಕೂಸು ಕಸ್ಕೊಂಡ್ರು.
ಹಾ. ಹೌದು. ಹೌದು. ಹಾ. ಹೌದಾ?
ಹೇ ಭಗವಂತ, ಯಾವ ಜನ್ಮದೊಳಗ ನಾ ಏನು ಪಾಪ ಮಾಡಿದ್ನಪ್ಪ?
ಹೌದು. ಹೌದಿಪ್ಪ.
ಯಾವ ಜನ್ಮದೊಳಗ ಒಂದು ಸಣ್ಣ ಶಿಶುವಿನ ಕೂತ್ ಕತ್ತ ಹೆಚ್ಚಿಗೆ ನಾನು ಜೀವ ಹೊಡೆದಿದ್ನಪ್ಪ, ಯಾಕೆ ನನಗೆ ಶಿಕ್ಷೆ ಕೊಡ್ತೀಯ?
ಹೌದು.
ಒಂದು ಸೋನು ಗಳ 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 ಅಳತಾಳ.
ಹೌದು ಹೌದ್ರಿಪ್ಪ.
ಸ್ವಾಮಿ, ಈ ಭೂಮಿ ಮ್ಯಾಲ ನಮ್ಮಂತವ್ರು ಬದುಕಬಾರ್ದು, ನಾ ಸಾಯ್ಬೇಕು, ನಾ ಸಾಯ್ಬೇಕಂತೇಳಿ ಒಂದು ಸೋನು ಗೋಳ್ಯಾಡಿ ಅಳುವತ್ನ್ಯಾಗ ಬರಮದೇವ್ರು ಹೇಳ್ತಾನ, ಹುಚ್ಚಿ, ಆಡೋರು ಆಡ್ಕೋತಾರ, ಮಾತಾಡೋರು ಮಾತಾಡ್ತಾರ.
ಹಾ. ಹೌದು. ಹಾ. ಏನತ್ರಿ? ಹಾ. ಹೌದು. ಹಾ.
ಆ ಭಗವಂತ ಹುಟ್ಸ್ಯಾನಂದ್ರ ನಮ್ಮ ಹಂಗೆ ಇರ್ತಾನೇನು, ಒಂದ್ ದಿವ್ಸ ಇಲ್ಲ ಒಂದ್ ದಿವ್ಸ ಕಣ್ಣು ತೆರಿತಾನಂದಾಗ ಸೂರಮದೇವಿ ಕೈಲಾಸಗಿರಿಗೆ ಹೋಗಿ ಶಿವನ ಒಡ್ಡೋಲಗದೊಳಗೆ ಹೋಗಿ ಒಂಟಗಾಲಿಲಿ ತಪ ತಪಕ್ಕೆ ನಿಂತು ಇವತ್ತು ಮುಂಜಾನೆ ಹುಟ್ಟಿ ಮಧ್ಯಾಹ್ನಕ್ಕೆ ಸೈಲಿ, ಮಧ್ಯಾಹ್ನಕ್ಕೆ ಹುಟ್ಟಿ ಸಂಜೆಗೆ ಸೈಲಿ, ಖರೆ ಭಗವಂತ ನನಗೆ ಬಂಜಿ ಅನ್ನುವಂತ ಪಟ್ಟ ಅಳಕಸು ಅಂತ ಬೇಡ್ಕೋತಾಳ ಸೂರಮ್ಮ.
ಹೌದು. ಹೌದು. ಹಾ ಹಾ. ದೂರ ಮಾಡು.
ದೂರ ಮಾಡಂತ, ದೂರ ಮಾಡಂತಾಳ.
ಹೌದು. ಹಾ ಹಾ.
ಯಾವಾಗ ಭಗವಂತ, ಇದು ಬಹಳ ದೊಡ್ಡ ಕತಿ ಅದ, ನಿಮಗೆ ಸುಮ್ಮನೆ ಪದದ ವಿಸ್ತಾರ ಹೇಳ್ತೀನಿ.
ಹೌದು.
ಪರಮಾತ್ಮ ಆಶೀರ್ವಾದ ಮಾಡಿದ, ಆಶೀರ್ವಾದ ಮಾಡಿದ್ರೆ ಅದೇ ಹುಟ್ಟಿ ಬಂದ ಬೀರದೇವರ.
ಹೌದು. ಹೌದು.
ಇಲ್ಲೆಲ್ಲ ನಾರಾಯಣಗೌಡ ವಿಸ ಕೊಟ್ಟು ಕಳಿಸಿದ್ದು ಅದೆಲ್ಲ ನಿಮಗೆ ಗೊತ್ತಿದ್ದಿದ್ದ ಕತೆ ಅದ.
ಹೌದು. ಹಾ.
ಆದ್ರೆ ನಾರಾಯಣಗೌಡ ನಾನೇ ಮಾಡಿದ ಉತ್ತಮ ಅಂತ ತಿಳ್ಕೊಂಡು ತಂಗಿ ಮನೆಗೆ ಪ ಕಪಟ ವೇಷಧಾರ ಮಾಡಿಕೊಂಡು ಜ್ಯೋತಿಷಿಯಾಗಿ ಬಂದು ಜ್ಯೋತಿಷಿ ಹೇಳ್ತಾನ, ಸೊರವ, ನಿನ್ನ ಮಗು ಹುಟ್ಟಿದ ಊರಿಗೆ ಒಳ್ಳೇದಲ್ಲ, ಕೇರಿಗೆ ಒಳ್ಳೇದಲ್ಲ, ಓಣಿಗೆ ಒಳ್ಳೇದಲ್ಲ, ಖಾಸ ಸ್ವಾದರ ಮಾವ ಸಹಿತನಂತ ಹೇಳಿ.
ಹೌದು. ಹಾ. ಕಾಸ. ಹೌದೌದು.
ಎಂಥ ದ್ರೋಹರಿ ಇದು!
ಹೌದ್ರಿಪ್ಪ.
ಯಾಕೆ ಮಾಡ್ದತ್ತೆ ಕೇಳಿದ್ರ, ನಾನು ಅರಸ, ನನ್ನ ತಂಗಿ ತಂಗಿ ಹೊಟ್ಟೆಲೆ ಗಂಡು ಹುಟ್ಟಿದ್ರ ನನ್ನ ಹೆಣ್ಣಿಗೆ ಮೂಲ ಆದಿತ್ತು, ಹೆಣ್ಣು ಹುಟ್ಟಿದ್ರ ಗಂಡಿಗೆ ಮೂಲ ಆದಿತ್ತು, ನನ್ನ ತಂಗಿ ಅಂಶ ಬೆಳಿಗುಡಬಾರ್ದು ತಿಳಿದುಕೊಂಡು ಖಾಸ ಅಣ್ಣ
ಹಾ. ಹೌದು. ಹೌದು. ಹಾ. ಗಂಡಿಗೆ ಮೂಲ ಇದಿತ್ತು. ಹಾ.
ಜ್ಯೋತಿಷಗಾರನ ವೇಷ ಧಾರಣ ಮಾಡ್ಕೊಂಡು ಬಂದು ಮನೆ ಮುಂದೆ ನಿಂತು ಜ್ಯೋತಿಷ ಹೇಳಿದಾಗ ಪಾಪ ತಾಯಿ ಹೋಗಿ ಕೇಳಿದಾಗ, ಈ ಮಗ ಒಳ್ಳೇದಲ್ಲ, ಇದು ಐತಾರ ಅಮಾವಾಸ್ಯೆ ದಿವಸ ಹುಟ್ಟ್ಯದ, ಈ ಮಗನಿಗೆ ಒಯ್ದು ಆರ್ಯಣ ಕೊಯ್ದು ಬಿಡ್ಬೇಕಂದಾಗ ಆರ್ಯಣ ಕೊಯ್ದು ಬಿಡ್ಬೇಕಂದಾಗ ಹದಿಮೂರು ದಿವಸದ ಕಂದರಿ.
ಹೌದು ಹೌದು ಹೌದ್ರಿಪ್ಪ ಬೀರ್ ದೇವ್ರ.
ನೋಡ್ರಿ, ನಿಮಗೊಂದು ಸುಮ್ಮನೆ ನಿಮಗೊಂದು ನೆನಪಿಗೆ ಬರುವಂತ ಮಾತು ಹೇಳ್ತೀನಿ.
ಹೌದು.
ನಮ್ಮ ಮನೆಯೊಳಗೆ ಏನೋ ಅಚಾನಕ್ಕಾಗಿ ಹುಟ್ಟಿ ಒಂದು ವರ್ಷ ಎರಡು ವರ್ಷ ಆರು ತಿಂಗಳದಾಗ ಯಾವಾದ್ರೆ ಒಂದು ಕೂಸು ಫೇಲ್ ಆಗಿತ್ತಂತ ತಿಳ್ಕೋರಿ, ಮಯತ್ತಾಗಿತ್ತ ತಿಳ್ಕೋರಿ.
ಹೌದು ಹೌದು.
ಆ ಕೂಸಿನ ಒಯ್ದು ಸ್ಮಶಾನದೊಳಗ ಕಿಚ್ಚು ಕೊಡ್ಬೇಕಂದ್ರ ಹೆತ್ತಿರುವಂತ ಕಳ್ಳ ಆ ಕೂಸಿಗೂ ಕೊಡಂಗಿಲ್ಲ, ನನ್ನ ಮಗನಿಗೆ ಒಯ್ಬೇಡ್ರಿ ಅತ್ತಾಳ.
ಹೌದು ಹೌದು.
ಇದು ನಮ್ಮ ಲೌಕಿಕ ಮಾತು ಹೇಳ್ತೀನಿ.
ಹಾ.
ಆದ್ರ ತಾಯಿ ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ಬಂಜಿತನ ಅನುಭವಿಸಿ ಪರಮಾತ್ಮನಲ್ಲಿ ನಿಂತು ತಪ ಮಾಡಿ ಹಡದು ಇಂಥ ಸುಂದರ ಮಗನ ಜೀವಂತವಾಗಿ ಆರ್ಯಾಣ ಕಳಿಸ್ತಾಳ.
ಹೌದು ಹೌದು.
ಎಷ್ಟು ತಾನೇ ದುಃಖ ಆಗ್ಲಿಕ್ಕಿಲ್ರಿ, ಎಷ್ಟು ತಾನೇ ದುಃಖ ಆಗ್ಲಿಕ್ಕಿಲ್ಲ, ಎಷ್ಟು ಅತ್ತಿರ್ಬೇಕಾ ತಾಯಿ, ಎಷ್ಟು ನೋವು ಪಟ್ಟಿರ್ಬೇಕು.
ಹಾ ಹಾ. ಭಾಳ ದುಃಖ ಐತ್ರಿ. ಹೌದು.
ಏನ್ ಹೇಳ್ತಾರ ಅವರು?
ಹಾ.
ಮಗನ ಭವಿಷ್ಯ ಕೇಳಿ ಸೂರವ ಹೊರಳ್ಯಾಡಿ ಅಳತಳ ದುಃಖಸಿ. ಏ ಹುಟ್ಟಿದ ಸೀರೆ ತೊಯ್ದು ಹೋಗ್ಯದೋ ದುಃಖದ ಕಣ್ಣೀರು ವರ ಒರೆಸಿ. ಏ ಹುಟ್ಟಿದ ಸೀರೆ ತೊಯ್ದು ಹೋಗ್ಯದೋ ದುಃಖದ ಕಣ್ಣೀರು ವರ ಒರೆಸಿ. ಏ ಹಡದ ಒಡಲಿಗಿ ಬಡದಂಗ ಸಿಡಲ, ಹಡದ ಒಡಲಿಗಿ
ಬಡದಂಗ
ಸಿಡಲ,
ಕೋಲ ಮಿಂಚ ಗದ್ದರಿಸಿ ಹಚ್ಚಿದಂಗ ಬರಿಕಾಸಿ. ಏ ಮಗ ಇಲ್ಲದ ಕಳಿಲೆಂಗು ಕಾಲ ಆರಣಕ ನಿನ್ನ ಕಳಿಸಿ. ಮಗ ಇಲ್ಲದ ಕಳಿಲೆಂಗು ಕಾಲ ಆರಣಕ ನಿನ್ನ ಕಳಿಸಿ.
ಲೆಕ್ಕವಿಲ್ಲದೆ ದುಃಖ ಮಾಡಿ ಅಳತಾಳ ಕಣ್ಣೀರ ತಾಸುರಸಿ ಸುರಮ ದೇವಿ ದುಃಖ ತಾಯಿ ಇದ್ದರು ಕಂದನೇನ ದೆಲ್ಲ ಪರದೇಶೆ, ಅವ್ವ ಇದ್ದರ ಬೇರು ನೇನ ದೆಲ್ಲ ಪರದೇಶೆ.
ಬಹಳ ದಿವ್ಸಕ್ಕ ಹುಟ್ಟಿದ ಮಗನ ಅಂದ ಚಂದ ನೋಡಲಿಲ್ಲ ಉಡಿಸಿ. ಏ ಕುತ್ತನಿ ಕುಲೈ ಗೆಜ್ಜೆ ಉಡ್ದರ ಗಂಧ ಹಚ್ಚಲಿಲ್ಲ ನಾ ಉಡಿಸಿ.
ಏ ಕುತ್ತನಿ ಕುಲೈ ಗೆಜ್ಜಿ ಉಡ್ದರ ಗಂಧ ಹಚ್ಚಲಿಲ್ಲ ನಾ ಉಡಿಸಿ. ಏ ತಾಯಿ ಮಗನ ಅಗಲು ಲಿಖಿತ, ತಾಯಿ ಮಗನ ಅಗಲು ಬ್ರಹ್ಮ ಹಣಿಯಾಗ ಬರೆದ್ ಕಳಿಸಿ, ಕಣ್ಣೀರಾಗ ಕೈ ತೊಳಸಿ.
ಲಿಖಿತ
ಏ ಮಗನ ವನ್ವೇಷ ಮಾದೇವನೇ ಬಲ್ಲ, ಅವನೇ ಕಯವ ಕರುಣಿಸಿ. ಮಗನ ವನ್ವೇಷ ಮಾದೇವನೇ ಬಲ್ಲ, ಅವನೇ ಕಯವ ಕರುಣಿಸಿ.
ದುಃಖವಿಲ್ಲದೆ ದುಃಖ ಮಾಡಿ ಅಳತಾಳ ಕಣ್ಣೀರ ತಾಸುರಸಿ ಸುರಮ ದೇವಿ ದುಃಖ. ತಾಯಿ ಇದ್ದರು ಕಂದ ನೇನ ತೆಲ್ಲ ಪರದೇಶೆ, ಅವ್ವ ಇದ್ದರ ಬೀರು ನೇನ ತೆಲ್ಲ ಪರದೇಶೆ.
ಅಫಜಲ್ಪುರ ತಾಲೂಕ ಕರಜಗಿಯ ಊರ, ಹಾಡ್ಕಿಯಲ್ಲಿ ಹೆಸರುವಾಸಿ. ಏ ನಿಂಗ್ರಾಯ ಮುತ್ತನ ಆಶೀರ್ವಾದ ಪಡೆದು ಹಾಡಿ ಬರ್ತೇವ ಭಂಡಾರ ಹಾರಿಸಿ. ಏ ಎಲ್ಲ ಲಿಂಗನ ಆಶೀರ್ವಾದ ಪಡೆದು ಹಾಡಿ ಬರ್ತೇವ ಭಂಡಾರ ಹಾರಿಸಿ. ಏ ಹಿರೇ ಬೈನೂರ ಕಲ್ಲು ನ ಕವನ, ಹಿರೇ ಬೈನೂರ ಕಲ್ಲು ನ ಸೂರ್ಯ ಬಂದಂಗ ಉದಯಿಸಿ, ಹಾಲು ಮತದ ಕವಿ ಅನಸಿ.
ಕವನ
ಏ ಕಸರ ಇಲ್ದಂಗ ಬಂದು ಸಬದಾಗ ಕಂದ ಪ್ರಕಾಶ ಹಾಡಿ ತಿಳಿಸಿ. ಕಸರ ಇಲ್ದಂಗ ಬಂದು ಸಬದಾಗ ಕಂದ ಪ್ರಕಾಶ ಹಾಡಿ ತಿಳಿಸಿ.
ಲೆಕ್ಕವಿಲ್ಲದೆ ದುಃಖ ಮಾಡಿ ಅಳತಾಳ ಕಣ್ಣೀರ ತಾಸುರಸಿ ಸುರಮ ದೇವಿ ದುಃಖ. ತಾಯಿ ಇದ್ದರು ಕಂದ ನೇನ ದೆಲ್ಲ ಪರದೇಶೆ, ಅವ್ವ ಇದ್ದರ ಬೀರು ನೇನ ದೆಲ್ಲ ಪರದೇಶೆ.
ನಮ್ ಡೊಳ್ಳಿನ ಹಾಡಿಕೆಯಾಗ ಒಂದ್ ರಿವಾಜ್ ಬಂದದ ಈಗ.
ಏನ್ ಬಂದದ್ರಿಪ್ಪ?
ಒಂದು ಪದ ಹಾಡದ್ರಂದ್ರ ಹತ್ತು ನುಡಿ ಜಾನಪದ ಹಾಡ್ತಾರ್ರಿ.
ಹೌದು. ಹಾ.
ತಾವೆಲ್ಲ ಮಠ ಮನೆಯವ್ರು ಇದ್ದೀರಿ ಇಲ್ಲಿ ಎಲ್ಲ.
ಹೌದೌದು.
ಒಂದು ನುಡಿ ಪದ ಹಾಡ್ತಾರ್ರಿ, ಹತ್ತು ನುಡಿ ಜಾನಪದ ಹಾಡ್ತಾರೆ.
ಹಾ.
ಇನ್ನೊಂದು ಮಾತ ತಾವೆಲ್ಲ ಲಕ್ಷ್ಯ ಕೊಡಬೇಕು.
ಏನ್ರಿ? ಹಾ.
ಸೂರಮದೇವಿ ಪದ ಹಾಡ್ತಾರ, ಆಕಿ ಮಗನಿಗೆ ವನವಾಸ ಕಳ್ಸೋದ್ ಇತಿಹಾಸ ಹಾಡ್ತಾರ.
ಹೌದು. ಹೌದು.
ತಾವಿದ್ರ ಆ ರೋಡಿನ ಮ್ಯಾಗ ಹೋಗಿ ಕುಣಿತಾರ್ರಿ.
ಹೌದು.
ಪಾಪ ಆಕಿಗೆ ಮಗ ವನವಾಸಕ್ಕೆ ಆರ್ಯಾಣಕ್ಕೆ ಕುಡ್ಲಕತ್ತಾಳ, ಆ ಸ್ಟೋರಿ ಪದ ಹಾಡ್ತಾರ.
ಹೌದು. ಹಾ.
ಮತ್ತು ತಾವೇನದ ಕತ್ತಿ ಕುಣದಂಗೆ ತಿರುಗಾಡಿ ಕುಣಿತಾರ್ರಿ.
ಹೌದೌದು.
ಮನರಂಜನೆ ಮಾಡ್ಲಿಕ್ಕೆ ನಾ ಬ್ಯಾಡ ಅಂದಿಲ್ಲ.
ಹೌದು.
ಯಾಕಂದ್ರ ಜನ ಏನು ಆ ಶರಣರ ಆ ತಾಯಿ ಚರಿತ್ರೆ ಕೇಳಬೇಕು, ಅಥವಾ
ಹೌದು. ಅವ್ರು ಕುಣ್ಯಾದ ನೋಡ್ಬೇಕು.
ಒಂದು ಸಿನಿಮಾ ನೋಡ್ರಿ ನೀವು, ದುಃಖದ ಪಾತ್ರ ಇತ್ತಂದ್ರ ಅಳ್ಕೋತ್ ಮಾಡ್ತಾರೆ.
ಹಾ.
ಏನು ಅವರೇ ಏನ್ರಿ ಇವರು?
ಹಾ ಹಾ.
ರಾಮನ ಪಾತ್ರ ಮಾಡಿರ್ತಾನ, ರಾಮ ವನವಾಸದಾಗ ಹ್ಯಾಂಗ ಅತ್ತ ಹಂಗ ಅತ್ತ ತೋರಿಸ್ತಾರ. ಆದ್ರ ಈಗಿನ ಕಲಾವಂತರಿಗೆ ಅದು ಗೊತ್ತಿಲ್ಲ.
ಹಾ ಹಾ.
ನಾವು ಕುಣದ್ರೆ ನಮಗೆ ಭಂಡಾರ ಬರ್ತಾವ ಅನ್ನೋದು ಒಂದೇ ತಲೆ ಆಗದ್ರಿ ಈಗ ಈಗಿನ ಕಲಾವಂತರಿಗೆ.
ಹೌದೌದು. ಹಾ.
ಈ ಪದ್ಯದೊಳಗೆ ಧಾಟಿ ಯಾವ್ದದ ಜನಪದ
ಯಾವಾದ್ರಿಪ್ಪ? ಬಾಗಿಲ ತೋಳ ಹಿಡಿದು
ಮುಂದ
ನಿಂತಿದಿ ನೀ ಅದಕ್ಕ
ಹಾ
ನನ್ನ ತಲೆಯ ಕೆಡಿಸೋದಕ್ಕ.
ಇದು ಜಾನಪದ ಧಾಟಿ ನೋಡ್ರಿ ಹ್ಯಾಂಗ್ ಬಂದವ್ರಿ ಧಾಟಿ ಅಣ್ಣವ್ರ.
ಹಾ. ಹಾ.
ಬಾಗಿಲ ತೋಳ ಹಿಡಿದು ನಿಂತಿ ಹೇಳ ನೀ ಅದಕ್ಕ ನನ್ನ ತಲೆಯ ಕೆಡಿಸುದು, ಇದು ಜಾನಪದ ಹತ್ರ ಇದು.
ಹಾ.
ಆದ್ರ ನಾವು ಜಾನಪದ ಅನ್ನಂಗಿಲ್ಲ.
ಹಾ. ಹೌದು.
ಈ ಪದ್ಯದೊಳಗ ಒಬ್ಬ ಶ್ರೇಷ್ಠ ಹಿಂದಿ ಕವಿ ಹ್ಯಾಂಗ ಪದ ಮಾಡ್ಯಾನ, ಇದ್ರೊಳಗೆ ಹ್ಯಾಂಗ ಮಾಡ್ಯಾನ?
ಹಾ. ಹ್ಯಾಂಗ ಮಾಡ್ಯಾನ ಹೇಳ್ರಲ್ಲ. ಹಾ.
ಕ್ಯಾ ಲೇಕೆ ಆಯಾ ಬಂಧ,
ಬಂದ
ಕ್ಯಾ ಲೇಕೆ ಜಾಯೇಗಾ,
ಕ್ಯಾ ಲೇಕೆ ಜಾಯೇಗಾ. ಹೌದೌದು.
ದೋ ದಿನ್ ಕೆ ಜಿಂದಗಿ ಹೈ,
ಹಾ.
ದೋ ದಿನ್ ಕಾ ಮೇಲಾ.
ಹಾ ಹಾ ಹಾ. ಹೌದೌದು.
ಏನ್ ಹೇಳ್ತಾರ ಅವರು?
ಏನ್ ಹೇಳಿದ್ರು?
ಏನ್ ಹೇಳ್ತಾರೆ ಜನರಿಗೆ ಸಂದೇಶ ಇದು.
ಹಾ.
ಕ್ಯಾ ಲೇಕೆ ಆಯಾ ರೇ ಬಂದ ತು ಕ್ಯಾ ಲೇಕೆ ಜಾಯೇಗಾ, ದೋ ದಿನ್ ಕೆ ಜಿಂದಗಿ ಹೈ ರೇ ದಿವಾನಾ, ದೋ ದಿನ್ ಕಾ ಮೇಲ.
ಹೌದಾ? ಹಾ.
ಅವ್ರು ಹೇಳ್ತಾರ, ನೀ ಬಾಲ್ಯದೊಳಗೆ ಏನೇನು ಕಾರಬಾರ ಮಾಡಿದಿ ಮಾಡು, ಅದನ್ನು ಬಿಟ್ಟಾಕು.
ಹಾ. ಮಾಡು, ಹೌದು.
ಈಗ ನಿನಗ ಮುಪ್ಪ ಮತ್ತು ಮರಣ ಎರಡೇ ಉಳ್ದಾವ್.
ಹೌದು. ಹೌದು.
ನಿನಗೇನು ಮುಪ್ಪು ಬರುದದ, ತುಸುದಿಂದಾಗ ಮರಣ ಬರ್ತದ.
ಹಾ. ಹೌದು.
ನೀ ಏನ ನಂಬಿದೆಲ್ಲ ಹೆಂಡ್ರ ಮಕ್ಕಳೆಲ್ಲ ನಿನಗೆ ಹೊರಗೆ ಹಾಕ್ತಾರ.
ಹೌದು.
ಹಾಕ್ತಾರ ಇಲ್ಲ ಕಕ್ಕ?
ಹಾಕ್ತಾರಿಪ್ಪ.
ತುಸುದಿಂದ ಹಾಕ್ತಾರ. ಎಷ್ಟು ಕಾಳಜಿ ನಿನಗೆ ಅವು, ಎಷ್ಟು ಕಾಳಜಿ ಬೇಡ ಮೊದಲು.
ಹಾ.
ಹಾ, ನಾ ನಿನಗೆ ಬಿಟ್ರು ಸತ್ಯ ಹೋತೀನಿ ರೀ ತಿಳಕಿ ಮೊದಲು.
ಹೌದೌದು.
ಈಗ ನೀ ಇದ್ದೆ ಅಂದ್ರೆ ಸತ್ತು ಹೋತೀನಿ ತಳಕಿ.
ಹಾ.
ಈಗ ಹಿಂಗೆ ಹೆಣ ಗಂಡು ಮಕ್ಳು ಇಟ್ಟೆ ಅನ್ನಲ್ರಿ, ಹೆಣ್ಮಕ್ಳು ಹೋಗ್ತಾರೆ.
ಹೌದು. ಆ
ಅದಕ್ಕೆ ಅವ್ರೇನ್ ಹೇಳ್ತಾರ?
ಏನ್ ಹೇಳ್ತಾರ?
ಏನ್ ಹೇಳ್ತಾರ?
ಹಾ.
ಕ್ಯಾ ಲೇಕೆ ಆಯಾ ಬಂದ, ಕ್ಯಾ ಲೇಕೆ ಜಾಯೇಗಾ, ಕ್ಯಾ ಲೇಕೆ ಜಾಯೇಗಾ, ये दो दिन के जिंदगी है, दो दिन का मेला, दो दिन के जिंदगी है, दो दिन का मेला.
ಲೆಕ್ಕವಿಲ್ಲದೆ ದುಃಖ ಮಾಡಿ ಅಳತಾಳ ಕಣ್ಣೀರ ತಾಸುರಸಿ ಸುರಮ ದೇವಿ ದುಃಖ ತಾಯಿ ಇದ್ದರು ಕಂದ ನೇನೋ ದೆಲ್ಲ ಪರದೇಶೆ, ಅವ್ವ ಇದ್ದರ ಬೀರು ನೇನೋ ದೆಲ್ಲ ಪರದೇಶೆ.
ಆ.
ಆ ಏ ಆ.